ಅವಳು ಹೇಳಲೇ ಇಲ್ವಾ?
ಅವಳು ಏನು ಹೇಳಲೇ ಇಲ್ಲ, ಸುಸ್ತು ಇಷ್ಟು ಏನು ಹೇಳಿಲ್ಲ ಸರ್.
ಎಂತ ಇವಳು.
ತುಂಬಾ ಚೆನ್ನಾಗಿತ್ತು, ತುಂಬಾ ಒಳ್ಳೆ.
ಗುರುವಾರ ಶಾಲೆ ಹೋಗಿದ್ದಾಳೆ ಮತ್ತೆ.
ಅಲ್ಲ ರೀ, ಜಾಂಡೀಸ್ ಬಂದ್ರೆ ಇಮಿಡಿಯೇಟ್ಲಿ ಅದಕ್ಕೆ ಔಷಧಿ ಮಾಡಬೇಕು. ಇಲ್ಲ ಅಂದ್ರೆ ಲಿವರ್ ಎಲ್ಲ ಹೋಗ್ಬಿಡುತ್ತೆ, ಒಂದ್ ಚೂರು ಉಳಿಯಲ್ಲ. 10 ಡೇಸ್ ಮೇಲೆ ಬಹಳ ಡೇಂಜರ್ ಆಗ್ಬಿಡುತ್ತೆ ಅದು.
ಅವಳು ಕ್ಲೀನ್ ಶಾಲೆಗೆ ಹೋಗ್ತಿದ್ಲು.
ಹೋಗ್ತಾಳಮ್ಮ, ಅದು ಚೆನ್ನಾಗಿರ್ತದೆ, ಆಮೇಲೆ ಶುರುವಾಗತ್ತೆ ಅದು.
ಏನು ಹೇಳಲೇ ಇಲ್ಲ ಅವಳು. ಸುಸ್ತಾಗತ್ತಂತಾನು ಹೇಳಿಲ್ಲ, ಊಟ ಸೇರಲ್ಲ ಅಂತಾನು ಹೇಳಿಲ್ಲ. ಊಟ ಮನೆಯಿಂದ ತಿಂಡಿ ಎಲ್ಲ ಹೋಯ್ತಾ ಇದ್ಲು ಸರ್ ಅವಳು. ಶಾಲೆಯಲ್ಲಿ ಊಟ ಮಾಡ್ತಿದ್ಲು ಬಿಟ್ರೆ ಹೋಗ್ತಿರ್ಲಿಲ್ಲ ಸರ್. ಒಟ್ಟು ಬಾಕ್ಸ್ ಒಂದ್ ಮನೆ ತಗೊಬರೋಳು.
ನೀವು ನೋಡಿ ಬಾಕ್ಸ್ ನೋಡ್ತಾ ಇರ್ಲಿಲ್ಲ?
ಖಾಲಿ ಆಗಿರ್ತಿತ್ತು ಸರ್. ಫ್ರೆಂಡ್ಸಿಗೆಲ್ಲ ಕೊಟ್ಟು ಬರ್ತಿದ್ಲೆ ನಾವು ಶಾಲೆಯಲ್ಲೂ ಊಟ ಮಾಡ್ತಿದ್ದಿಲ್ಲ ಅಂತ ಸರ್ ಕರೆದು ಹೇಳಿದ್ರಂತೆ. ಹಂಗಾದ್ರೆ ಮನೆಯಿಂದಾನೇ ಕೊಟ್ಟು ಕಳಿಸ್ತಾ ಇದ್ವಿ ಅವಳು.
ವಾಮಿಟ್ ಆಗಿದೆ ಅಂತ ಹೇಳಿದ್ರಂತೆ, ಮತ್ತೆ ಕೇಳಿದೆ ನಾನು. ವಾಮಿಟ್ ಕರೆದು ಹೇಳಿದ್ರಲ್ಲ ನಿಮಗೆ?
ನಾವು ಹೋಗಿದ್ದೆ.
ಹಾ, ವಾಮಿಟ್ ಆಗಿದೆ ಅಂತ ನಿಮ್ಗೆ ಕರೆದು ನಾನು ಕೇಳಿದಾಗ ಹೇಳಿದ್ರಲ್ಲ.
ವಾಮಿಟ್ ಆದ್ರೆ ಕಳಿಸ್ತೀನಿ ಅಂತ ಅಂದ್ರೆ ಹಂಗೆ ನಾನ್ ಬಂದೆ ನಮ್ಮ ಮನೆಗೆ.
ಕಣ್ಣೆಲ್ಲ ಇದಾಗಿದ್ದು ನೋಡ್ಲಿಲ್ಲ?
ಏನಾಗಿಲ್ಲ ಸರ್, ಅಲ್ಲೇ ಇಲ್ಲ. ಲಾಸ್ಟಿಗೆ ಸರ್, ಅನಂತರ ಆಂಬುಲೆನ್ಸ್ ಮಾಡಿದ್ರೆ ಇದು ಮಾಡಿ ಸರ್ ಲಾಸ್ಟಿಗೆ.
ವೈಟ್ ಜಾಂಡೀಸ್
ಆ ಥರ ಆಗಲ್ಲ ಸರ್ ಅದು. ಅದೇನಪ್ಪ ಅಂದ್ರೆ ಇಮ್ಯುನಿಟಿ ಹೋಗ್ಬಿಡುತ್ತೆ ಬಾಡಿಯಲ್ಲಿ, ಪೂರ್ತಿ ಡೌನ್ ಆಗ್ಬಿಡುತ್ತೆ. ಹಾ, ಗೊತ್ತಾಗದು.
ಸರ್, ಇಲ್ಲಿ ಆಂಬುಲೆನ್ಸ್ ಹಾಕ್ಬೇಕಾದ್ರೆ ಕಣ್ಣು ಇದಾಗ್ಬಿಟ್ಟಿತ್ತು ಸರ್.
ಸರ್, ಇವರು ಏನ್ ಮಾಡ್ಯಾರ ಅಂದ್ರೆ ಸ್ವಲ್ಪ ಹುಡುಗಿ ಕೂಗಿದೆ ಸರ್, ಅಂದ್ರೆ ಏನೋ ಜೋರ ಕೂಗಿದೆ,
ಜೋರ ಕೂಗಿತಲ್ಲ, ದೇವ್ರು ಅಂತ.
ಅವಳು ಶಾಲೆಯಲ್ಲಿ ಆಟ ಆಡ್ಬೇಕಾದ್ರೆ ಬಿದ್ದಿದ್ದೆ ಅಂತ ಅಂದ್ಲ. ನಾವೆಲ್ಲ ಗಾಳಿ ಗೀಳಿ ಏನಾಗಿತ್ತಂತ ನಾವು ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗಿದ್ವಿ.
ಯಾವ ಕಾಲದಲ್ಲಿ ಇದೆಯೋ ನೀವು. ಇನ್ನೂ ದೇವರು ದಿಂಡ್ರು ಮೂಢನಂಬಿಕೆ ಎಲ್ಲ ಇವೆಲ್ಲ ಯಾವುದು ನಂಬಕ್ ಹೋಗ್ಬಾರ್ದು. ಇವೆಲ್ಲ ಬಹಳ ಹುಷಾರಾಗಿರ್ಬೇಕು. ಇನ್ಮೇಲೆ ಅದು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇವೆಲ್ಲ ಅಲ್ಲ ಮಾಡಲ್ಲ ಮೂಢನಂಬಿಕೆ.
ಆಸ್ಪತ್ರೆ ಆಮೇಲೆ.
ದೇವರು ದಿಂಡ್ರು
ಆಸ್ಪತ್ರೆ ಕರ್ಕೊಂಡು ಹೋಗಿದ್ರು ಉಮೇಶ್ ಅಣ್ಣ, ಶನಿವಾರ ದಿವ್ಸ.
ಎಲ್ಲ ವೇಸ್ಟ್.
ಟ್ರಿಪ್ ಎಲ್ಲ ಹಾಕ್ಸ್ಕೊ ಬಂದಿದ್ದು. ಎಲ್ಲ ಹಾಸ್ಕೊ ಬಂದ್ರ ಮೇಲೆ ಮತ್ತೆ ಇವಳು ಈ ತರ ರಾತ್ರಿ ಕೂಗೋದು, ಬಾಯೆಲ್ಲ ಕಚ್ಚೋದು ಇದೆಲ್ಲ ಮಾಡ್ತಿದ್ಲಲ್ಲ, ಹಂಗಾಗಿ ನಾವು
ಕಚ್ಚೋದು ಅಂದ್ರೆ ಮೇಲೆ ಏರ್ತಾ ಇರ್ತ ಅವಳಿಗೆ, ತಲೆಗೆ ಏರ್ತದೆ ಅದು. ವೈಟ್ ಜಾಂಡೀಸ್ ಅಂದ್ರೆ ತಲೆಗೆ ಅಂತೆ, ಬೇರೆ ಆದ್ರೆ ಕಿಡ್ನಿ ಹೋಗ್ಬಿಡುತ್ತೆ. ಎಲ್ಲೋ ಜಾಂಡೀಸ್ ಆದ್ರೆ ಕಿಡ್ನಿಗಳು ಹೋಗ್ಬಿಡುತ್ತೆ. ವಿತ್ ಇನ್ 10 ಡೇಸ್ ಅಲ್ಲಿ ಹೋಗುತ್ತೆ. 10 ಡೇಸ್ ಅಲ್ಲಿ ಇದ್ ಮಾಡಕ್ಕಾಗಲ್ಲ, ಅದು ಕಿಡ್ನಿ ಫೇಲ್ಯೂರ್ ಆಗ್ಬಿಡುತ್ತೆ.
6 ದಿವಸದಿಂದ ಹೋಗಿದ್ದಾರೆ ಸರ್, ಆದ್ರೆ ಹಾಸ್ಪಿಟಲ್ ಡ್ರಿಪ್ ಹಾಕಿ ಸುಸ್ತಾಗಿದೆ ಅಂತ ಸುಮ್ಮನೆ ಕಳೆದ. ಬ್ಲಡ್ ಟೆಸ್ಟ್ ಮಾಡಿಲ್ಲ ಸರ್ ಅವ್ರು. ಮಾಡಿದ್ರೆ ಗೊತ್ತಾಗ್ಬಿಡೋದು.
ಅಲ್ಲ, ಇವ್ರು ಮಾಡ್ಬೇಕು.
ಹೌದು, ಮಾಡಿಲ್ಲ ಸರ್.
ಹೇಳಿದ್ರೆ ಮಾಡ್ತಿದ್ರು.
ಪ್ರೈವೇಟಿಗೆ ಹೋಗಿದ್ದಾರೆ, ಗೌರ್ಮೆಂಟ್ ಹೋಗಿದ್ದಾರೆ ಸರ್. ಏನಾಯ್ತು ಜ್ವರ ಅಂತ ಹೇಳಿ ಚೂರು ಇದು ಮಾಡಿಲ್ಲ.
ಇಷ್ಟು
ಒಂದ್ ಬ್ಲಡ್ ಚೆಕ್ ಮಾಡಿ ಅಂತ ಹೇಳ್ಬಿಟ್ಟು ಸಾಕಿತ್ತು.
ಕೈಗೆ ಬಂದ ಮಗಳು ಕಳ್ಕೊಳ್ಳೋದಿದೆಯಲ್ಲ, ಅದು ಭಾರಿ
15 ವರ್ಷ ಆಯ್ತು.
ಅದು ಆ ಅಮ್ಮ ಅಂತೂ ಬಹಳ ಮಗಳು ಇಲ್ಲೇ ಇರೋದು.
ಹೌದು, ಮೊಮ್ಮಗಳಲ್ಲ. ಅವಳು ಹೆಂಗ್ ತಡ್ಕೊತಾಳೆ?
ಬಂದಿಲ್ಲ ಸರ್, ಮನೆ ಬಂದಂಗೆ ಹೋಗಿದೆ ಸರ್.
ಅದಕ್ಕಾಗಿ ಅಜ್ಜಿ ಅಟ್ಯಾಚ್ಮೆಂಟ್
ಭಾಳ ಇದೆ ಸರ್ ಅವ್ರಿಗೆ.
ನೀ ಇವಳು ಏನ್ ದುಡಿತಾಳೆ?
ಇಲ್ಲೇ ಕೂಲಿ ಕೆಲಸ ಹೋಗ್ತಾರೆ.
ಒಬ್ಳೆ ದುಡಿಯೋದು. ಅಜ್ಜಿ ಅಜ್ಜಿ ಮನೆ
ಪಾಪ ಒಂದು ಸಣ್ಣ ಗೂಡ ಅಂಗಡಿ ಇಟ್ಕೊಂಡಿದ್ದೆ ಅಮ್ಮ. ಅಜ್ಜಿ ಇಲ್ಲೇ.
ಈಗಲೂ ಮಾಡ್ತಾಳ?
ಒಂದ್ ಸಣ್ಣ ಗೂಡ ಅಂಗಡಿ ಇಟ್ಕೊಂಡಿದ್ದೆ.
ಭಾರಿ ಬದುಕು ಕಷ್ಟ ಅದು. ಅದ್ರ ಅನ್ಯಾಯ ಕರ್ಕೊಂಡು
ತುಂಬಾ ಅನ್ಯಾಯ ಸರ್ ಅವತ್ತು.
ಭಾಳ ಬೇಜಾರು ಇವೆಲ್ಲ ಬಿಡಿ. ಇಷ್ಟು
ಸಾಹೇಬ್ರು ಅವತ್ತೇ ಬರಕ್ ಹೊಂಟಿದ್ರು. ನಾವು ವಾರದ ಹಿಂದೆ. ಅವತ್ತು ಮತ್ತೆ ಲೇಟ್ ಆಯ್ತು ಅಂತ
ಲೇಟಾಗಿ ನಾವೇ ಬಂದೇವು.
ಮಾಡಲಿಲ್ಲ.
ಇನ್ನೊಂದ್ ದಿನ
ಇವನ್ನೆಲ್ಲ ಕಳಿಸ್ಕೊಟ್ಟಿದ್ರು. ಎಂತ ಅನ್ಯಾಯ ಮಾರ್ರೆ. ಅವನಾರು ಚೆನ್ನಾಗಿ ಓದ್ಸಮ್ಮ. ಹಾಂ, ಹಿಂಗ ಕಷ್ಟ ಆದ್ರೆ ಅವನಿಗೆ ಬೇಕಾದ್ರೆ ಇದಕ್ಕೆಲ್ಲ ಹಾಕ್ಸ್ಬೋದು. ಯಾವ್ದು ಮೊರಾರ್ಜಿ ಇದಕ್ಕೆ ಎಷ್ಟು ಪರ್ಸೆಂಟ್ ಇದೆಯಾ? ಎಷ್ಟನೇ ಕ್ಲಾಸ್ ಅವ?
ಅವನು 9.
ಹುಡುಗಿ ಭಾರಿ ಚುರುಕು ಸರ್.
ಅವ್ರು ಬಹಳ ನನ್ನ ಮಗಳು ಅಳ್ತಾ ಕೂತ್ಕೊಳ್ಳ, ಡ್ಯಾನ್ಸ್ ಕ್ಲಾಸ್, ನನ್ನ ಮಗಳು ಡ್ಯಾನ್ಸ್ ಕ್ಲಾಸ್ ಅಂತ ಅಳ್ತಾ ಕೂತ್ಕೊಳ್ಳ.
ಹೌದಾ?
ಅಷ್ಟು.
ಒಂದು 200 ಸ್ಕೂಲ್ ಹುಡುಗರೇ ಬಂದಿದ್ರು ಸರ್ ಅವತ್ತು.
ಅದೇ.
ಸರ್, ನನ್ನ ಮಗಳು ಒಂದು ವಾರ ನಿದ್ದೆನೇ ಮಾಡಿಲ್ಲ ಸರ್. ನನ್ನ ಮಗಳು ಅವಳು ಇಲ್ಲ ಆಟ ಆಡ್ತಿದ್ದ ಜೊತೆಗೆ.
ಬಾಗ್ಲಲ್ಲಿ ಬಂದು ದಿವ್ಸ ಕರಿತಾನೆ ಇರ್ತಾರೆ.
ಇದು ಆಯ್ತಾ? ಆ ಎಮ್ಮಗೆ ಹೇಳು, ಏನಾದ್ರು ಅಂಗಡಿ ಸಾಮಾನು ಹಾಕೊಳ್ಳೋಕೆ ಹೇಳು. ಏನು ಐಟಮ್ಸ್ ಅಂಗಡಿಗೆ ಏನು ಬೇಕು ಅದು ಹಾಕ್ಕೊಂಡು ನೀನು ಕೂಲಿ ಮಾಡು. ಈ ದುಡ್ಡು ತಗೊಂಡು ಒಂದಿಷ್ಟು ಏನವ್ವ, ಏನೋ ಸಣ್ಣ ಸಣ್ಣ ತಾನೇ, ಎಂಥದ್ದು ಹಾಕ್ತೀಯ? ಚಾಕ್ಲೇಟ್ ಪಾಕ್ಲೇಟ್ ತಾನೇ, ಅದೆಲ್ಲ ಹಾಕೋ. ಹಾಕೊಂಡು ವ್ಯಾಪಾರ ಮಾಡು. ಆಯ್ತು, 10,000 ರೂಪಾಯಿದು ಇಟ್ಕೋವ. ಅಳ್ಬೇಡ ಆಯ್ತಾ? ಬದುಕು ಕಟ್ಕೊ ಇನ್ಮೇಲೆ, ಗೊತ್ತಾಯ್ತಾ? ಅವನೊಂದು ಚೆನ್ನಾಗಿ ಓದ್ಸು, ಬಿಡ್ಸಕ್ ಹೋಗ್ಬೇಡ. ಅವ್ನು ಯಾವ ಕಾರಣಕ್ಕೂ ಶಾಲೆ ಬಿಡಿಸ್ಬೇಡ. ಶಾಲೆ ಬಿಡಿಸೋದಂತ ನೀನು ಇದು ಮಾಡ್ಬೇಕು ಚಿಂತೆನೇ ಮಾಡಬೇಡ. ಹಂಗೇನಿದ್ರೆ ಅವನಿಗೆ ಹಾಸ್ಟೆಲ್ ಸೇರ್ಸೋಣ, ಮುಂದಕ್ಕೆ ಓದ್ಸಕ್ಕೆ ನಾವೆಲ್ಲ ಹೆಲ್ಪ್ ಮಾಡ್ತೀವಿ ಬೇಕಾದ್ರೆ, ಗೊತ್ತಾಯ್ತಾ? ಅಳ್ಬೇಡ ಅವ್ವ, ಅಜ್ಜಿ ನೀ ಅಳ್ಬೇಡ ಅವ್ವ ತಾಯಿ. ಭಾಳ ನಿಜ ಬೇಜಾರಾಗುತ್ತೆ, ಯಾಕಂದ್ರೆ ಮೊಮ್ಮಗಳು ಕರ್ಕೊಂಡು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಬೇಜಾರಾಗುತ್ತೆ. ಆದರೂ ಧೈರ್ಯ ತಗೋ.
ಗಂಡು ಹುಡುಗ ಅಂತಾನೆ ಮಾಡ್ಕೊಂಡಿದ್ದೆ ಸರ್.
ಏನ್ ಮಾಡ್ತೀಯವ್ವ?
ಅವಳೇ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ಲು ನನಗೆ.
ಇಲ್ಲ, ಬೇಡ ಬೇಡ, ಅವೆಲ್ಲ ಮಾಡ್ಬೇಡ ನೀನು, ಬೇಡ, ಅವೆಲ್ಲ ಬೇಡವ್ವ, ಬೇಡ, ನೀನು ಆರಾಮಿರು ನೀನು. ಒಟ್ನಲ್ಲಿ ನೀವು ಚೆನ್ನಾಗಿರ್ರಿ ಆಯ್ತಾ? ನೀನು ಸ್ವಲ್ಪ ಐಟಮ್ಸ್ ಎಲ್ಲ ಹಾಕು ಅಂಗಡಿಗೆ, ಏನೇನು ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕು, ಈ ಸ್ವಲ್ಪ ಮಾಡ್ಕೊ. ಏನೋ ಮಾಡು, ಜೀವನ ಹೆಲ್ಪ್ ಆಗತ್ತೆ ಅಷ್ಟೇ ಅಲ್ವಾ? ದೇವ್ರು ಒಳ್ಳೇದು ಮಾಡಿ.